Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ. ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ದೀಪಾವಳಿ ಮುಗಿದ ನಂತರ, ಅಮಾವಾಸ್ಯೆ ನಂತರ ಯಾವ ಫಲಗಳಿವೆ, ನವೆಂಬರ್ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಎನ್ನುವಂಥ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮತ್ತು ಯಾವ ಯಾವ ಗ್ರಹಗಳಿಂದಾಗಿ, ಯಾವ ಯಾವ ಗ್ರಹ ಬದಲಾವಣೆಗಳಿಂದಾಗಿ ಯಾವ ಯಾವ ರೀತಿಯ ಶುಭ ಅಥವಾ ಅಶುಭದ ಫಲಗಳು ನಿಮಗೆ ಕಾದಿವೆ ಅನ್ನುವಂಥ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋಸು ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಬನ್ನಿ, ನವೆಂಬರ್ ತಿಂಗಳ ಗೋಚಾರದ ಫಲಗಳನ್ನು ಈ ಮಕರ ರಾಶಿಯವರ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ನವೆಂಬರ್ ತಿಂಗಳಲ್ಲಿ ಯಾವ ಗ್ರಹಗಳ ಬದಲಾವಣೆ ಆಗುತ್ತವೆ, ಯಾವ ವಿಶೇಷತೆಗಳೇನು ಅನ್ನೋದನ್ನು ನೋಡೋಣ. ಈ ನವೆಂಬರ್ ಅಂತ ಹೇಳ್ತಾ ಇದ್ದ ಹಾಗೆಯೇ ನಮ್ಮ ನವೆಂಬರ್ 1ನೇ ತಾರೀಕು ನಮ್ಮೆಲ್ಲರಿಗೂ ಕನ್ನಡ ಹಬ್ಬ, ಅಂದರೆ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತೀವಿ. ಹಾಗಾಗಿ ತಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡವನ್ನು ನಾವೇನು ಬೆಳೆಸಬೇಕಾಗಿಲ್ಲ, ಅದು ಬೆಳೆದು ನಿಂತಿದೆ. ಅವುಗಳ ನಡುವೆ ನಾವು ಆಶ್ರಯವನ್ನು ತೆಗೆದುಕೊಳ್ಳುತ್ತಾ ಇದ್ದೀವಿ. ಹಾಗಾಗಿ ಕನ್ನಡವನ್ನು ಬಳಸಿಕೊಂಡರೆ ಸಾಕು. ಬೆಳೆಸೋದು ಅದು ಬೆಳೆದದ್ದಕ್ಕೆ ನಾವಿದ್ದೀವಿ. ನಾವಿಲ್ಲ ಅಂತಂದರೆ ಈ ಭಾಷೆಗೆ ಏನು ತೊಂದರೆ ಇಲ್ಲ. ಭಾಷೆ ಇದ್ದೇ ಇರುತ್ತೆ. ನಮಗೆ ಈ ಭಾಷೆ ಅವಶ್ಯಕತೆ ಹೊರತು ಭಾಷೆಗೆ ಮನುಷ್ಯ ಅವಶ್ಯಕತೆ ಅಲ್ಲ ಅನ್ನೋದನ್ನು ಪ್ರತಿಯೊಬ್ಬರೂ ಸಹ ನೆನಪಿಟ್ಟುಕೊಂಡಿರಬೇಕು. ಕನ್ನಡವನ್ನು ಸಾಧ್ಯವಾದಷ್ಟು ಬಳಸಿ ಬಳಕೆಗೆ ತಗೊಂಡು ಬಂದು ನೀವು ಜೀವಂತವಾಗಿರೋದಕ್ಕೆ ನೀವು ಸಾಧ್ಯ ಮಾಡಿಕೊಳ್ಳಿ. ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇನ್ನು 2ನೇ ತಾರೀಕು 11ನೇ ತಿಂಗಳು 2025ಕ್ಕೆ ತುಲಾ ರಾಶಿಗೆ ಶುಕ್ರನು ಪ್ರವೇಶ ಮಾಡ್ತಾ ಇದ್ದಾನೆ. ಇನ್ನು 16ನೇ ತಾರೀಕು 11ನೇ ತಿಂಗಳು 2025ಕ್ಕೆ ವೃಶ್ಚಿಕ ರಾಶಿಗೆ ರವಿ ಪ್ರವೇಶ ಮಾಡ್ತಾ ಇದ್ದಾನೆ. 23ನೇ ತಾರೀಕು 11ನೇ ತಿಂಗಳು 2025ಕ್ಕೆ ತುಲಾ ರಾಶಿಗೆ ವಕ್ರಿಗತನಾಗಿರ್ತಕ್ಕಂತಹ ಬುಧನು ವಕ್ರತ್ವದಲ್ಲಿ ತನ್ನ ಸ್ಥಾನವನ್ನು ಪರಿಚಲನೆ ಮಾಡ್ತಾ ಇದ್ದಾನೆ. ಇನ್ನು 26ನೇ ತಾರೀಕು 11ನೇ ತಿಂಗಳು 2025ಕ್ಕೆ ಶುಕ್ರನು ಈ ಒಂದು ತಿಂಗಳಲ್ಲಿ ಎರಡನೇ ಬಾರಿ ತನ್ನ ಸ್ಥಾನವನ್ನು ಬದಲಾಯಿಸ್ತಾ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾನೆ. ಇದಿಷ್ಟು ಈ ಒಂದು ತಿಂಗಳಲ್ಲಿ ನಡ್ತಕ್ಕಂಥ ಒಂದು ಗ್ರಹದ ಸ್ಥಾನದ ಸಂಚಾರದ ಫಲಗಳು. ಇನ್ನು ವಿಶೇಷತೆ ಅಂತ ನೋಡೋದಾಯಿತು ಅಂದರೆ ಈ ತಿಂಗಳಲ್ಲಿ ಯಾವ ಯಾವ ದಿನಾಂಕಗಳಲ್ಲಿ ಯಾವ ಯಾವ ರೀತಿಯಾಗಿರ್ತಕ್ಕಂಥ ವಿಶೇಷವಾದಂಥ ದಿನಮಾನಗಳಿದ್ದಾವೆ ಆದ್ದರಿಂದ ನಿಮಗೇನು ಅನುಕೂಲಗಳಾಗಬಹುದು, ನಿಮ್ಮ ಜೀವನದಲ್ಲಿ ಯಾವ ಯಾವ ರೀತಿಯಲ್ಲಿ ಬದಲಾವಣೆಗಳನ್ನು ನೀವು ತಗೊಂಡು ಬರಬಹುದು ಅನ್ನೋದಾಯಿತು ಅಂತ ಹೇಳಿದರೆ ನೋಡಿ, ಹೇಗಿದ್ರೂ ಕಾರ್ತಿಕ ಮಾಸ ನಡೀತಾ ಇದೆ. 2ನೇ ತಾರೀಕು ಭಾನುವಾರದಂದು ದ್ವಾದಶಿ ತಿಥಿ ದಿವಸ, ಅದನ್ನು ಉತ್ಥಾನ ದ್ವಾದಶಿ ಅಂತ ಕರಿತೀವಿ. ಜೊತೆಗೆ ತುಳಸಿ ಪೂಜೆ ಸಹ ಇರುವುದು. ಈ ತುಳಸಿ ಪೂಜೆಯನ್ನು ತುಂಬ ಜನರು ಮಾಡ್ತಾ ಇದ್ದಾರೆ. ಪರಂಪರೆಗಳಲ್ಲಿ ಮಾತ್ರ ತುಳಸಿ ಪೂಜೆಯನ್ನು ಮಾಡಿಕೊಂಡು ಬರ್ತಾಯಿದ್ರು. ಆದರೆ ಇತ್ತೀಚಿನ ಕಾಲಘಟ್ಟದಲ್ಲಿ ಪ್ರತಿಯೊಬ್ಬರೂ ಸಹ ಅದನ್ನು ರೂಢಿ ಮಾಡಿಕೊಂಡು ತುಳಸಿಯನ್ನು ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ತುಳಸಿ ಪೂಜೆ ಇರುವಂಥದ್ದು 2ನೇ ತಾರೀಕು. ಇನ್ನು 3ನೇ ತಾರೀಕು ಕಾರ್ತಿಕ ಸೋಮವಾರ. ಇದೇ ಕಾರ್ತಿಕ ಸೋಮವಾರದ ವ್ರತ ಯಾರಾದರೂ ಮಾಡ್ತಾ ಇದ್ದೀವಿ ಅಂತಂದರೆ ಆ ಕಾರ್ತಿಕ ಸೋಮವಾರದ ವ್ರತವನ್ನು ಸಹ ನೀವು ಮಾಡಿಕೊಳ್ಳಬಹುದು. ಅದೇ ರೀತಿಯಾಗಿ ಇನ್ನೊಂದಷ್ಟು ವಿಶೇಷಗಳನ್ನು ನೋಡೋದಾಯಿತು ಅಂದರೆ 8ನೇ ತಾರೀಕು 11ನೇ ತಿಂಗಳು 2025ಕ್ಕೆ ಸಂಕಷ್ಟಹರ ಚತುರ್ಥಿ ಇರುವಂಥದ್ದು. ಜೊತೆಗೆ ಅವತ್ತೇ ಶ್ರೀ ಕನಕದಾಸ ಜಯಂತಿ ಸಹ ಇದೆ ನೋಡಿ. ದಾಸ ಪರಂಪರೆಯಲ್ಲಿ ಕನಕದಾಸರದ್ದು ಬಹಳ ಶ್ರೇಷ್ಠ ಸ್ಥಾನ. ಈ ಶ್ರೀಹರಿ ಕುರಿತಾಗಿ, ಕೃಷ್ಣನ ಕುರಿತಾಗಿ ಅವರು ಮಾಡಿದಂಥ ಅನೇಕ ಕೀರ್ತನೆಗಳು ಇವತ್ತಿಗೂ ಸಹ ನಮ್ಮ ಕಣ್ಮುಂದೆ ಇರುವಂಥದ್ದು. ಕಿವಿಗಳಲ್ಲಿ ಕೇಳಿಸ್ಕೊಳ್ತಿದ್ದೀವಿ, ನಾಲಿಗೆಗಳಲ್ಲಿ ಆ ಕೀರ್ತನೆಗಳನ್ನು, ದಾಸರ ಪದಗಳನ್ನು ನುಡಿತಾ ಬರ್ತಾ ಇದ್ದೀವಿ. ಅದಕ್ಕೆ ಆ ಒಂದು ಕನಕದಾಸ ಜಯಂತಿ ಸಹ ಇರುವಂಥದ್ದು. ಅವರಿಗೂ ಸಹ ನೀವು ವಾಚ ಮನಸ್ಸ ಒಂದು ಪ್ರೀತಿಯ ಒಂದು ಅರ್ಪಣೆಯನ್ನು ಮಾಡಿ. ಅದೇ ರೀತಿಯಾಗಿ ಕೊನೆ ಕಾರ್ತಿಕ ಸೋಮವಾರ ಇರ್ತಕ್ಕಂಥದ್ದು 17ನೇ ತಾರೀಕು 11ನೇ ತಿಂಗಳು. ಕಾರ್ತಿಕ ಮಾಸ ಮಾಡ್ತಕ್ಕಂಥವರಿಗೆ ಅದು ಬಹಳ ಪರ್ವಕಾಲ. ಕೆಲವೊಬ್ಬರಿಗೆ ವ್ರತ 4 ಅಥವಾ 5 ಸೋಮವಾರಗಳು ಬಂದ ಸಂದರ್ಭಕ್ಕೆ ವ್ರತವನ್ನು ಮಾಡ್ತಾ ಇರ್ತಾರೆ. ಕಾರ್ತಿಕ ಸೋಮವಾರದ ವ್ರತ ಕೆಲವೊಬ್ಬರಿಗೆ ಸಾಧ್ಯ ಆಗೋದೇ ಇಲ್ಲ. ಎಲ್ಲ ಸೋಮವಾರಗಳಂದು ಮಾಡಬೇಕು ಅಂತ ಆದರೆ ಆ ಸೋಮವಾರದ ದಿವಸ, ಕೊನೆ ಕಾರ್ತಿಕ ಸೋಮವಾರದ ದಿವಸ ನೀವು ಒಂದು ವ್ರತವನ್ನು ಮಾಡುವುದರಿಂದ ನಿಮಗೆ ಎಲ್ಲ ರೀತಿಯಾದಂಥ ಪುಣ್ಯದ ಫಲಗಳನ್ನು ಸಹ ನೀವು ಪಡ್ಕೋಬಹುದು. ದೈವ ಅನುಗ್ರಹಕ್ಕೆ, ದೇವರ ಅನುಗ್ರಹಕ್ಕೆ ಪಾತ್ರ ಆಗಬಹುದು. 20ನೇ ತಾರೀಕು ನಿಮಗೆ ಇರುವಂಥದ್ದು ಚಟ್ಟಿ ಅಮಾವಾಸ್ಯೆ. ಚಟ್ಟಿ ಅಮಾವಾಸ್ಯೆ ಅಂತಂದರೆ ನಿಮ್ಮೆಲ್ಲರಿಗೂ ಸಹ ಗೊತ್ತಿದೆ, ಉತ್ತರ ಕರ್ನಾಟಕದಲ್ಲಿ ಬಹಳ ಪ್ರಸಿದ್ಧವಾಗಿರುವಂಥದ್ದು. ಜೊತೆಗೆ 26ನೇ ತಾರೀಕು 11ನೇ ತಿಂಗಳು 2025ಕ್ಕೆ ಸ್ಕಂದ ಷಷ್ಠಿ ಇರ್ತಕ್ಕಂಥದ್ದು. ನೋಡಿ, ಯಾರಿಗಾದರೂ ಈ ತುಂಬ ಸರ್ಪದೋಷಗಳಿಂದ ಬಾಧೆ ಆಗ್ತಾಯಿದೆ ಅಥವಾ ಬೇರೆ ಬೇರೆ ರೀತಿಯಾದ ತೊಂದರೆ ತಾಪತ್ರೆ ಉಂಟಾಗ್ತಾ ಇದೆ ಅಂತ ನೀವೇನಾದರೂ ಯೋಚನೆ ಮಾಡ್ತಾಯಿದ್ರೆ ನವೆಂಬರ್ 26ನೇ ತಾರೀಕು ಸ್ಕಂದ ಷಷ್ಠಿ ದಿವಸ ನಾಗರಕ್ಕೆ ತನಿ ಎರೆದು ಪೂಜೆಯನ್ನು ಮಾಡಿಕೊಂಡು ಬರುವುದರಿಂದ, ನಾಗರ ಪೂಜೆಗಳನ್ನು ಮಾಡಿಸುವುದರಿಂದ ಆಲ್ಮೋಸ್ಟ್ ಈ ಒಂದು ನಾಗಕ್ಕೆ ಸಂಬಂಧಪಟ್ಟಂಥ ದೋಷಗಳಿಂದ ನೀವು ನಿವೃತ್ತರಾಗಬಹುದು. ಒಟ್ಟಾರೆಯಾಗಿ ಈ ತಿಂಗಳು ಬಹಳ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ದಿನಮಾನಗಳಿರ್ತಕ್ಕಂಥದ್ದು. ಕಾರ್ತಿಕ ಮಾಸ ಬೇರೆ ನಡೀತಾ ಇದೆ. ನಿಮ್ಮೆಲ್ಲರಿಗೂ ಸಹ ಶುಭವಾಗಲಿ, ಮಂಗಳವಾಗಲಿ, ನಿಮ್ಮೆಲ್ಲರ ಜೀವನದಲ್ಲಿ ಅಭಿವೃದ್ಧಿ ಆಗಲಿ. ಈ ಗ್ರಹ ಸಂಚಾರದ ಫಲಗಳಿಂದ ನಿಮಗೆ ಯಾವ ರೀತಿಯಾಗಿರುತ್ತೆ ಶುಭ ಫಲಗಳಿದ್ದಾವೆ ಅನ್ನೋದನ್ನು ಈಗ ಗಮನಿಸೋಣ. ನೋಡಿ, ಕರುಂಗಲಿ ಮಾಲೆಯಲ್ಲಿ ಅಂಗಡಿಗಳಲ್ಲಿ ಸಿಗುತ್ತೆ ಅಂತ ಹೋಗಿ ನೀವು ನೇರವಾಗಿ ತೊಗೊಂಡು ಬಂದು ಹಾಕಿಕೊಳ್ಳೋದ್ರಿಂದ ಯಾವುದೇ ರೀತಿಯಾಗಿ ಉಪಯೋಗ ಇರೋದಿಲ್ಲ. ಯಾಕಂತ ಹೇಳಿದರೆ ಬ್ಲಾಕ್ ಬ್ಲಾಕ್ ಎಬೋನಿ ಮರದಿಂದ ತಯಾರಾಗುವಂಥ ಈ ಒಂದು ವಿಶೇಷವಾದಂಥ ಕರುಂಗಲಿ ಮಾಲೆಯನ್ನು ಹಾಕ್ಕೊಳ್ಬೇಕಂದ್ರೆ ಕೆಲವೊಂದು ನಿಯಮಗಳನ್ನು ನೀವು ಫಾಲೋ ಮಾಡಬೇಕು. ಮೊದಲನೆಯದಾಗಿ ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರಕ್ಕೆ ಅನುಸಾರವಾಗಿ ಸಿದ್ಧಿ ಮಾಡಿ ಪೂಜಿಸಿರುವಂಥ ಮಾಲೆಯನ್ನು ಮಾತ್ರವೇ ನೀವು ಧರಿಸಬೇಕು. ಅದರ ಜೊತೆಗೆ ಕೆಲವೊಂದು ನಿಯಮಗಳಿದ್ದಾವೆ. ಏನಪ್ಪ ನಿಯಮಗಳು ಅಂದರೆ, ಸಾವಿನ ಮನೆಗೆ, ಸೂತಕದ ಮನೆಗೆ ಹೋಗಬಾರದು, ಇದನ್ನು ಧರಿಸಿಕೊಂಡು ಮಲಗಿಕೊಳ್ಳಬಾರದು, ಇದನ್ನು ಧರಿಸಿ ಶೌಚಾಲಯಗಳನ್ನು, ಸ್ನಾನಗಳನ್ನು ನೀವು ಮಾಡಬಾರದು. ಅದೇ ರೀತಿಯಾಗಿ ಯಾವುದೇ ರೀತಿಯಾಗಿ ಸ್ಮಶಾನಗಳಿಗೆ ಮಾಲೆಯನ್ನು ಧರಿಸಿ ನೀವು ಹೋಗಬಾರದು. ಇನ್ನು ಆಹಾರದ ವಿಚಾರ ಅಂತ ಬಂದಾಗ ಆಹಾರದಲ್ಲಿ ನಿಮಗೆಂಥ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಏನೂ ಇಲ್ಲ. ಯಾಕಂದರೆ ಇದು ಮೂಲತಃವಾಗಿ ಆಹಾರವನ್ನು ಮೀರಿದಂಥದ್ದು ಆಗಿರೋದ್ರಿಂದ ಕೆಲವೊಂದು ಎನರ್ಜಿಗಳು ನಿಮ್ಮ ದೇಹದಲ್ಲಿ ಆಹಾರದಿಂದ ಏನೂ ಬರೋದಿಲ್ಲ, ನಮ್ಮ ರೀತಿ ಮತ್ತು ನಡವಳಿಕೆಯಿಂದ ಬರುತ್ತೆ. ಸಿದ್ಧಿ ಮಾಡಿ ಪೂಜೆ ಹೇಗೆ ಸಿಗುತ್ತೆ ಮಾಡಬೇಕು ಅಂತ ಅಂದ್ಕೊಳ್ತೀರಾ? ಏನು ಸ್ವಲ್ಪ ತಾವೇ ಹೆಸರು, ರಾಶಿ, ನಕ್ಷತ್ರ, ಗೋತ್ರಕ್ಕೆ ಅನುಸಾರವಾಗಿ ಸಿದ್ಧಿ ಮಾಡಿ ಪೂಜಿಸಿ ನಿಮ್ಮ ಮನೆಗೆ ಕಳಿಸಿಕೊಡ್ತೇವೆ ಅಂತ ಹೇಳ್ತಾರೆ. ಅಲ್ಲಿ ಹೋಗಿ ನೀವು ಆ ಮಾಲೆಯನ್ನು ಧರಿಸ್ಕೊಂಡು ನಿಮ್ಮ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳಿ. ಮಾಟ ಮಂತ್ರ ದೋಷ, ಕೃತಿಕ ದೋಷ, ಜೀವನದಲ್ಲಿ ಎಲ್ಲ ಬೆಳವಣಿಗೆ ತುಂಬ ಕಷ್ಟಪಡ್ತಾ ಇದ್ದೀನಿ ಅನ್ನೋಂದರೆ ಈ ಮಾಲೆಯನ್ನು ನಿಮ್ಮ ಹೆಸರಿನ ಪ್ರಕಾರ ಸಿದ್ಧಿ ಮಾಡಿಕೊಂಡು ಧರಿಸ್ಕೊಳ್ಳಿ, ಶುಭವಾಗುತ್ತೆ, ಮಂಗಳವಾಗಲಿ. ಬೇಕಾದವರು ಹೋಗಿ ಧರಿಸ್ಕೋಬೋದು, ಸಿಗುತ್ತೆ, ಎಲ್ಲ ಕಡೆ ಸಿಗುತ್ತೆ. ಆದರೆ ಪೂಜೆ ಮಾಡಿ ತೊಗೋಬೇಕು ಅದನ್ನು. ನಿಮ್ಮ ಮೂಲ ಜಾತಕ ಮತ್ತು ಬನ್ನಿ ಮಕರ ರಾಶಿಯವರಿಗೆ ಯಾವ ರೀತಿ ಇದೆ ಈ ಫಲಗಳು ನೋಡೋಣ. ಧನಸ್ಥಾನದಲ್ಲಿ ಇರ್ತಕ್ಕಂಥ ರಾಹು, ತೃತೀಯದಲ್ಲಿ ಇರ್ತಕ್ಕಂಥ ಒಂದು ಶನಿಯ ಪ್ರಭಾವ, ಅದೇ ರೀತಿಯಾಗಿ ನೇರವಾಗಿ ಸಪ್ತಮ ಸ್ಥಾನಕ್ಕೆ ಇರುವಂಥ ಉಚ್ಚಂಗತನಾಗಿರ್ತಕ್ಕಂಥ ಗುರು, ಅಷ್ಟಮದ ಕೇತು, ಅದೇ ರೀತಿಯಾಗಿ ಕರ್ಮಸ್ಥಾನದಲ್ಲಿ ಇರ್ತಕ್ಕಂಥ ಭಾಗ್ಯಾಧಿಪತಿಯಾದ ಬುಧನು, ಲಾಭದಲ್ಲಿ ಇರ್ತಕ್ಕಂಥ ರವಿ, ಕುಜ ಮತ್ತು ಶುಕ್ರ, ಇದಿಷ್ಟು ಗ್ರಹಗಳ ಒಂದು ಪ್ರಭಾವಗಳು ಯಾವ ರೀತಿಯಾಗಿದೆ ನೋಡಿ. ಈಗ ಗುರುಬಲ ಇಲ್ಲ ಅಂತ ಒದ್ದಾಡ್ತಾ ಇದ್ರಿ, ಎಂಥ ಗುರುಬಲ ಬಂದಿದೆ ಅಂದರೆ ಕೇವಲ ನಾರ್ಮಲ್ ಗುರುಬಲ ಅಲ್ಲ, ಇದು ಉಚ್ಚ ಸ್ಥಾನಕ್ಕೆ ಬಂದಿರತಕ್ಕಂಥ ಒಂದು ಕರ್ಕಾಟಕ ರಾಶಿಯ ಒಂದು ಉಚ್ಚ ಸ್ಥಾನ ಗುರುವಿನ ಗ್ರಹಕ್ಕೆ ಬೃಹಸ್ಪತಿಗೆ ಒಳ್ಳೆಯ ಯೋಗದ ಫಲಗಳು ಕೊಡ್ತವೆ. ಅಂದರೆ ನೆಕ್ಸ್ಟ್ ಇನ್ನು ಮುಂದಿನ ವರ್ಷ ಪುಷ್ಕರ ಬೇರೆ ಆಗುತ್ತಾ, ಗಂಗಾ ನದಿ ಪುಷ್ಕರವಾಗುತ್ತದೆ. ಆಗ ಪುಷ್ಕರ ಸ್ನಾನವನ್ನು ಸಹ ನೀವು ಸಾಧ್ಯವಾದರೆ ಹೋಗಿ ಮಾಡಿಕೊಂಡು ಬನ್ನಿ. 12 ವರ್ಷಗಳಿಗೊಮ್ಮೆ ಆಗ್ತಕ್ಕಂಥದ್ದು. ಅದರ ಬಗ್ಗೆ ಮುಂದಿನ ದಿನಮಾನಗಳಲ್ಲಿ ಖಂಡಿತವಾಗಿ ನಾವು ನಿಮಗೆ ಮಾಹಿತಿ ಕೊಡ್ತೇವೆ. ಅದನ್ನು ನೀವು ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಪುಷ್ಕರ ಸ್ನಾನವನ್ನು ಸಹ ನೀವು ಮಾಡ್ಕೋಬೋದು. ನೋಡಿ, ಧನಸ್ಥಾನದಲ್ಲಿ ಇರ್ತಕ್ಕಂಥ ರಾಹುವಿನ ಒಂದು ಪ್ರಭಾವದಿಂದಾಗಿ ಹಣಕಾಸು ಒಳಹರಿವು ತುಂಬ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಆದರೆ ವಾಕ್ಸ್ಥಾನದ ದೋಷಗಳು ಉಂಟಾಗುತ್ತೆ. ಏನೋ ಮಾತಾಡೋಕ್ಕೆ ಹೋಗ್ತೀರಿ, ಅದು ಇನ್ನೊಂದು ಯಾವುದೋ ರೀತಿಯಲ್ಲಿ ಪ್ರಭಾವ ಬೀರುತ್ತೆ. ಯಾವುದೋ ರೀತಿಯಲ್ಲಿ ನೀವು ಶುಭದವಾಗಿ ಮಾತಾಡ್ತೀರಿ, ಆದರೆ ಕೇಳಿಸಿಕೊಳ್ಳುವಂಥವ್ರಿಗೆ ಅದು ತುಂಬ ಹರ್ಷ ಕೇಳಿಸುವಂಥದ್ದು, ಹರ್ಷಾಗಿ ಕೇಳುತ್ತೆ. ಅದು ಅಥವಾ ನೀವು ಉದ್ದೇಶವೇ ಬೇರೆ ಅನ್ನೋ ರೀತಿಯಲ್ಲಿ ಅವರುಗಳು ಅರ್ಥ ಮಾಡಿಕೊಂಡು ಒಂದು ಮಾತಿನ ವೈಖರಿಯ ಬಗ್ಗೆಯೇ ಒಂದು ರೀತಿಯಾಗಿ ಅವಹೇಳನ ಮಾಡ್ತಕ್ಕಂಥದ್ದೆಲ್ಲ ನಡೆಯುತ್ತೆ.
ಆದರೆ ಆ ರೀತಿಯಾಗಿ ಇರೋದಿಲ್ಲ. ಸ್ವಲ್ಪ ಮಾತುಕತೆಗಳಲ್ಲಿ ಭಿನ್ನಾಭಿಪ್ರಾಯ ವ್ಯತ್ಯಾಸಗಳು, ವ್ಯತ್ಯಯಗಳು ಬರುತ್ತೆ. ಜಾಗ್ರತೆಯಾಗಿ ನೋಡ್ಕೊಳ್ಳಿ. ಸುಮ್ಮನೆ ಏನೋ ಒಂದು ಮಾತಾಡೋಕ್ಕೆ ಹೋಗಬೇಡಿ. ಇಷ್ಟು ದಿವಸ ನೀವು ತಮಾಷೆಯಾಗಿ ಮಾತಾಡಿದ್ದನ್ನು ತಮಾಷೆಯಾಗಿ ತಗೋತಾರೆ. ಆದರೆ ಇಲ್ಲಿಂದ ಮುಂದಕ್ಕೆ ಏನಾಗುತ್ತೆ, ಸುಮ್ಮನೆ ನೀವು ತಮಾಷೆ ಮಾಡಿದರೂ ಅದು ಅಮಾವಾಸ್ಯೆ ಆಗುತ್ತೆ ಅಂತ ಅದೇನೋ ಹೇಳ್ತಾರಲ್ಲ, ತಮಾಷೆ ಮಾಡೋಕ್ಕೋಗಿ ಅಮಾವಾಸ್ಯೆ ಆಯಿತು ಅಂತ, ಆ ಥರ ಅಂತೂ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮಕರ ರಾಶಿಯವರು ಮಾತಿನ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆ ಇರಬೇಕು. ತೃತೀಯ ಸ್ಥಾನದಲ್ಲಿ ಇರ್ತಕ್ಕಂಥ ಶನಿ ಪ್ರಭಾವದಿಂದಾಗಿ ಅತ್ಯಂತ ಒಳ್ಳೆಯ ಯೋಗ ಫಲಗಳನ್ನು ನೀವು ಅನುಭವಿಸುತ್ತೀರಿ. ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯನ್ನು ನೋಡ್ತೀರಿ. ಕೈ ಹಾಕಿದಂಥ ಕೆಲಸ ಕಾರ್ಯಗಳಲ್ಲಿ ಅನುಕೂಲತೆ ನೋಡ್ತೀರಿ. ಉದ್ಯಮಿಗಳಿಗೆ, ಆಟೋಮೊಬೈಲ್ಸ್ ಬಿಸ್ನೆಸ್ಸನ್ನು ನಡೆಸ್ತಾ ಇರುವವರಿಗೆ, IT ಸೆಕ್ಟರ್ಗಳಲ್ಲಿ ಇರುವಂಥವರಿಗೆ, ಮಾರ್ಕೆಟಿಂಗ್ ಟೀಮ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಜವಳಿ ವ್ಯಾಪಾರಸ್ಥರಿಗೆ, ಹಣ್ಣು ಹೂಗಳ ಬೆಳೆಗಾರರು, ರೈತಾಪಿ ವರ್ಗದವರಿಗೆ, ಸಿಹಿ ತಿನಿಸುಗಳು ಮಾರಾಟಗಾರ, ಎಲೆಕ್ಟ್ರಾನಿಕ್ ಎಲೆಕ್ಟ್ರಿಕಲ್ ಐಟಮ್ಗಳು ಮಾರಾಟಗಾರರಿಗೆ ತುಂಬ ಚೆನ್ನಾಗಿರ್ತಕ್ಕಂಥ ವ್ಯಾಪಾರ ವ್ಯವಹಾರಗಳು ಅಂತಲೇ ಹೇಳ್ಬೋದು. ನಿಮ್ಮೆಲ್ಲ ಪ್ರಯತ್ನಕ್ಕೂ ಫಲ ಅನ್ನೋದೇ ಸಿಗುತ್ತೆ. ಇನ್ನು ಮಕರ ರಾಶಿಯವರಿಗೆ ಲಾಭ ಸ್ಥಾನದಲ್ಲಿ ಇರ್ತಕ್ಕಂಥ ರವಿ, ಕುಜ ಮತ್ತು ಶುಕ್ರನ ಅನುಗ್ರಹ ನಮಗೆ ಒಳ ಬರುವಂಥ ಹಣಕಾಸಿನ ಅನುಕೂಲತೆಗಳನ್ನು ತುಂಬ ಚೆನ್ನಾಗಿ ಮಾಡ್ತಾನೆ. ಇಮಿಡಿಯೇಟಾಗಿ ಒಳಗೆ ತುಂಬ ಚೆನ್ನಾಗಿ ದುಡ್ಡು ಹರಿದು ಬರುತ್ತೆ. ಅನುಕೂಲಗಳು ಜಾಸ್ತಿ ಮಾಡಿಕೊಡ್ತಾನೆ. ಇನ್ನು ಅದೇ ರೀತಿಯಾಗಿ ಕೆಲಸ ಕಾರ್ಯಗಳಲ್ಲಿ ಏನಾದರೂ ತೊಂದರೆ ತಾಪತ್ರೆಗಳು ಏನಾದರೂ ಇತ್ತು ಅಂದರೂ ಸಹ ಅದರ ನಿವಾರಣೆ ಮಾಡೋದಕ್ಕೆ ಇರ್ತಕ್ಕಂಥ ಬುಧ ಗ್ರಹ ನಿರುದ್ಯೋಗಿಗಳಿಗೆ ನೀವು ಅಂದುಕೊಂಡಂತಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಒಳ್ಳೆಯ ಕೆಲಸಗಳು ಸಿಗುತ್ತೆ. ಮಾಡುವಂಥವರಿಗೆ ಕೆಲಸ ಕಾರ್ಯಗಳಲ್ಲಿ ಯೋಗ ಫಲಗಳನ್ನು ಚೆನ್ನಾಗಿ ಅನುಭವಿಸ್ತೀರಿ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ನೋಡ್ತೀರಾ. ಮತ್ತು ದಿಢೀರಂತ ಇಂಕ್ರಿಮೆಂಟ್ ಕೊಡ್ತಾರೆ, ಪ್ರಮೋಷನ್, ಒಳ್ಳೆ ರೀತಿಯಾದಂಥ ಟ್ರಾನ್ಸ್ಫರ್. ಮಕರ ರಾಶಿಯವರಿಗೆ ಹಬ್ಬ ನಿಮಗಿರುವಂಥ ಯೋಗದ ಫಲ ಇದಕ್ಕಿಂತ ಇನ್ನೂ ಹೆಚ್ಚಿದಾಗಿರುವಂಥದ್ದು ಏನಪ್ಪ ಅಂದರೆ, ನಿಮಗೆ ನೇರವಾಗಿರ್ತಕ್ಕಂಥ ಉಚ್ಚಂಗತನಾಗಿರ್ತಕ್ಕಂಥ ಗುರುವಿನ ಪ್ರಭಾವವು ನಿಮ್ಮ ರಾಶಿಯ ಮೇಲೆ ದೃಷ್ಟಿಯನ್ನು ಕೊಡ್ತಾ ಸಪ್ತಮ ಸ್ಥಾನದಲ್ಲಿದ್ದು ನಿಮ್ಮ ಲಾಭ ಸ್ಥಾನದ ಮೇಲೆ ದೃಷ್ಟಿ, ನಿಮ್ಮ ತೃತೀಯ ಸ್ಥಾನದ ಮೇಲೆ ದೃಷ್ಟಿ, ಒಳ್ಳೆಯ ಯೋಗ ಫಲ. ಯಾವುದೇ ಗ್ರಹ ಅಂದರೆ ಗೃಹ ಹೇಗೆ ಹೋಗಲಿ, ಉಚ್ಚನಾಗಿರುವಂಥ ಗುರುವಿನ ಅನುಗ್ರಹವನ್ನು ನೀವು ಪಡ್ಕೊಳ್ತಾ ಇದ್ದೀರಲ್ಲ, ಮಾರ್ವೆಲೆಸ್, ಅದು ಎಷ್ಟು ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ ಜೀವನದಲ್ಲಿ ಅಂತಂದರೂ ನೀವು ಯೋಚನೆ ಮಾಡಲ್ಲ. ನಿಮ್ಮ ಕಷ್ಟಗಳು ಕಣ್ಣೀರುಗಳಿಗೆ ಎಲ್ಲದಕ್ಕೂ ಒಂದು ವಿಮುಕ್ತಿಯನ್ನು ಕೊಟ್ಟು ಒಂದಿಷ್ಟು ಜೀವನವನ್ನು ಸರಿದಾರಿಗೆ ತಗೊಂಡು ಬಂದು ಕೊಟ್ಬಿಡ್ತಾರೆ, ಹೋಗಿ ಬಿಡ್ತಾರೆ. ಗುರು ಇರುವಂಥ ಸ್ವಲ್ಪನೇ ದಿನಗಳು ಕಾಲವಾದರೂ ಅತ್ಯದ್ಭುತವಾದಂಥ ಯೋಗದ ಫಲಗಳನ್ನು ನಿಮಗೆ ಕೊಟ್ಟು ನಿಮಗೆ ಬದುಕನ್ನು ಸರಿ ಮಾಡಿ ಹೋಗ್ತಾನೆ. ಸೊ ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಈ ಒಂದು ತಿಂಗಳಲ್ಲಿ ಅದ್ಭುತವಾದಂಥ ಯೋಗದ ಫಲಗಳು ಅಂತಾನೆ ಹೇಳಬಹುದು. ಮಕರ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರು ಕೈಗೆತ್ತಿಕೊಂಡಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಯಶಸ್ಸು ಮತ್ತು ದೂರವಾದ ಪ್ರಯಾಣಗಳನ್ನು ಮಾಡುವಂಥ ಶುಭಯೋಗ. ನಿಮ್ಮ ಮಕ್ಕಳ ಆರೋಗ್ಯದ ವಿಚಾರದಲ್ಲಿ ಬಹಳ ಪಾಸಿಟಿವ್ ಆಗಿರ್ತಕ್ಕಂಥದ್ದು ವಿಚಾರ ನೋಡ್ತೀರಾ. ಮನೆಯ ಒಳಗೂ ಮತ್ತು ಮನೆಯ ಹೊರಗೂ ನಿಮಗೆ ಗೌರವ ಸ್ಥಾನಮಾನಗಳು ಜಾಸ್ತಿ ಆಗತಕ್ಕಂಥದ್ದು.
ಮತ್ತು ಅತ್ಯುತ್ತಮವಾದಂಥ ಶುದ್ಧ ಆಹಾರಗಳನ್ನು ಸ್ವೀಕಾರ ಮಾಡುವಂಥ ಶುಭ ಯೋಗಗಳು, ಸರಿಯಾಗಿರುವಂಥ ಸಮಯಕ್ಕೆ ಕೆಲಸ ಆಗುವಂಥ ಕಾರ್ಯಗಳಿಂದ ಬಹಳ ಸಂತೋಷ ನೋಡ್ತೀರಾ. ಉದ್ಯೋಗಿಗಳಿಗೆ ಅನೇಕ ತೊಂದರೆ ತಾಪತ್ರಯ ನಿವಾರಣೆ ಆಗುತ್ತೆ. ಈ ಹಳೆಯ ಬ್ಯಾಲೆನ್ಸ್ ಏನಾದರೂ ಇದ್ದರೆ ಕೈ ಸೇರುತ್ತೆ. ಸಾಲದಿಂದ ಒಂದಷ್ಟು ವಿಮುಕ್ತಿ ಪಡ್ಕೊಳ್ತೀರಾ. ದೈವಿಕ ಚಿಂತನೆಗಳು ಹೆಚ್ಚಾಗುತ್ತೆ. ಆರ್ಥಿಕ ಚಿಂತನೆ ಸ್ಥಿತಿ ಬಹಳ ಮೇಲಕ್ಕೆ ಹೋಗೋದು, ಉನ್ನತ ಮಟ್ಟಕ್ಕೆ ಹೋಗ್ತಕ್ಕಂಥದ್ದು, ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯ ಮತ್ತು ಭೇಟಿಗಳು, ಈ ರೀತಿಯಾದಂಥ ಶುಭ ಫಲಗಳನ್ನು ನಮ್ಮ ಮಕರ ರಾಶಿಯವರು ಪಡ್ಕೋತೀರ ಈ ಒಂದು ನವೆಂಬರ್ ತಿಂಗಳಲ್ಲಿ. ಇನ್ನು ಪರಿಹಾರ ಅಂತ ಬಂದಾಗ ಮೊದಲನೇದಾಗಿ ಸಾಮಾಜಿಕ ಪರಿಹಾರ, ಪ್ರಕೃತಿಯನ್ನು ಉಳಿಸಿ, ಪ್ರಕೃತಿಯನ್ನು ಬೆಳೆಸಿ, ಇನ್ನಿತರ ಜೀವ ಜಂತುಗಳಿಗೆ ಒಂದಿಷ್ಟು ಆಶ್ರಯ ಆಗಲಿ. ಮುಂದಿನ ಪೀಳಿಗೆ ಉಸಿರು ಚೆನ್ನಾಗಿರಬೇಕಂದ್ರೆ ಹಿಂದೆ ಹಸಿರನ್ನು ಉಳಿಸಿಕೊಳ್ಳಬೇಕು ಮತ್ತು ಹಸಿರನ್ನು ಉಳಿಸಿಕೊಳ್ಳುವುದರ ಬಗ್ಗೆ ಜಾಗ್ರತೆ ವಹಿಸಬೇಕು. ನೋಡಿದ್ರಲ್ಲ, ಈ ಮಕರ ರಾಶಿಯವರ ದೀಪಾವಳಿ ನಂತರ ಅಂದರೆ ನವೆಂಬರ್ ತಿಂಗಳಲ್ಲಿ ಕಾರ್ತಿಕ ಮಾಸದಲ್ಲಿ ಯಾವೆಲ್ಲ ಶುಭ ಫಲಗಳಿವೆ ಅಂತ ಸಂಪೂರ್ಣ ಮಾಹಿತಿ ನೀಡಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಕರ ರಾಶಿಯವರಿಗೆ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹ್ಯಾಪಿ ದೀಪಾವಳಿ.